Hi friends, welcome to my channel stories by Indira. ಎಲ್ಲರೂ ಹೆಂಗದಿರಿ? ಆರಾಮದಿರಾ? ಆರಾಮದಿರ ಅಂತ ಅನ್ಕೊತೀನಿ. ನಾನು ಸೂಪರಾಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ಏನು ಇವ್ರು ಬರೀ ರೋಡ್ ತೋರಿಸ್ತಾ ಇದ್ದೀರಲ್ಲ ಅಂತಿರ್ಬೋದು. ಏನಿಲ್ಲ, ನಾವು ಸಿಗಂದೂರು ಚೌಡೇಶ್ವರಿಗೆ ಹೋಗ್ತಾ ಇದ್ದೀವಿ. ನನ್ನ ಜೊತೆ ನಿಮಗೂ ಕರ್ಕೊಂಡು ಹೋಗ್ತೀನಿ. ನೀವು ನೋಡೋಕೆ ತಯಾರಿದ್ದೀರಲ್ಲ, ಮತ್ತೆ ಯಾಕೆ ತಡ ಮಾಡೋಣ, ನಡೀರಿ ಹೋಗೋಣ. ಚಲೋ. ನೋಡಿ, ಇವಾಗ ನಾವೆಲ್ಲರೂ ರೆಡಿಯಾಗಿ ನಾಲ್ಕು ಗಂಟೆಗೆ ಹೊರಡ್ಬೇಕು ಅಂದ್ಕೊಂಡಿದ್ವಿ. ನಾಲ್ಕು ಗಂಟೆಗೆ ರೆಡಿಯಾಗಿ ಒಬ್ರೊಬ್ರು ಒಬ್ರೊಬ್ರನ್ನ ಪಿಕಪ್ ಮಾಡಿ ಹೋಗೋದ್ರಲ್ಲೇ ಐದು ಗಂಟೆ ಆಯಿತು. ಐದು ಗಂಟೆಗೆ ಹೊರಟಿವಿ ನಾವು ಸಿಗಂದೂರಿಗೆ, ಸಿಗಂದೂರು ಚೌಡೇಶ್ವರಿ ನೋಡೋಕ್ಕೆ. ಯಾಕಪ್ಪ ಇವಾಗ ಹೋಗ್ತಾ ಇದ್ದೀರಾ ಅಂತಂದರೆ, ಯಾಕೂ ಇಲ್ಲ, ಅದು ಸಿಗಂದೂರು ಚೌಡೇಶ್ವರಿದು ಲಾಂಚ್ ಇದೆ ಅಲ್ಲ, ಅದು ಇನ್ನೊಂದು ಮೂರು ತಿಂಗಳು ಅಷ್ಟೇ ಅಂತ. ಯಾಕಂದರೆ ಬ್ರಿಡ್ಜ್ ರೆಡಿ ಆಗ್ತಾ ಇದೆ, ಫುಲ್ ರೆಡಿಯಾಗಿದೆ, ಇನ್ನೊಂದು ಮೂರು ತಿಂಗಳಲ್ಲಿ ಓಪನ್ ಆಗುತ್ತೆ ಬ್ರಿಡ್ಜು ಅಂತ ಹೇಳಿದ್ದಾರೆ. ಅದಕ್ಕೆ ಲಾಂಚು ಕ್ಲೋಸ್ ಆಗುತ್ತಲ್ಲ, ಹಾಗಾಗಿ ಲಾಂಚಲ್ಲಿ ಹೋಗೋಣ, ಇನ್ನೊಂದು ಸರಿ ಎಂಜಾಯ್ ಮಾಡೋಣ ಅಂತಂದು ನಮ್ಮ ಸಣ್ಣ ಫ್ರೆಂಡ್ಸ್ ಎಲ್ಲ ಸೇರಿ ಡಿಸೈಡ್ ಮಾಡಿದರು. ನನಗೂ ಕರೆದಿದ್ದರು, ನಾನು ಹೋದೆ ಅವ್ರ ಜೊತೆ. ನೋಡಿ, ರಾತ್ರಿ ಬೆಳಗ್ಗೆ ಐದು ಗಂಟೆಗೆ ಹೋದ್ವಿ, ಹಗಲಾಯಿತು. ಇವಾಗ ನಾವು ಅಂತಾಕ್ಷರಿ ಆಡ್ತಾ ಇದ್ದೀವಿ ನೋಡಿ. ಬನ್ನಿ, ನಿಮಗೂ ಕೇಳಿಸ್ತೀನಿ ನಾನು. ನೋಡಿ, ಎಲ್ಲರೂ ಒಂದು ಅವ್ರಿಗೆ ಏನೇನು ಬೇಕೋ ಅದು ಆರ್ಡ್ರ್ ಮಾಡ್ಕೊಂಡಿವಿ. ನಾನು ಮಸಾಲೆ ದೋಸೆ ಆರ್ಡ್ರ್ ಮಾಡಿಕೊಂಡೆ, ಚೆನ್ನಾಗಿತ್ತು, ಓಕೆ, ಪರವಾಗಿಲ್ಲ, ಟೇಸ್ಟ್ ಇತ್ತು, ತಿಂದ್ವಿ. ಇದಾದಮೇಲೆ ಮತ್ತು ಬನ್ಸ್ ಹೇಳಿದ್ದೆ ನಾನು, ಬನ್ಸನ್ನು ತಿಂದೆ. ತಿಂದು ಎಲ್ಲರೂ ಟಿಫಿನ್ ತಿಂದ್ವಿ. ಜರ್ನಿ ಎಲ್ಲಪ್ಪ ಅಂತಂದರೆ ಸಿಗಂದೂರು ಚೌಡೇಶ್ವರಿ ಕಡೆ ಜರ್ನಿ ಸ್ಟಾರ್ಟ್ ಆಯಿತು. ಫುಲ್ಲು ಮಳೆ ಸ್ಟಾರ್ಟ್ ಆಯಿತು. ಅಲ್ಲಿಂದ ಮಳೆ ಅಂದರೆ ವಿಪರೀತ ಮಳೆ, ಅಷ್ಟು ಮಳೆ. ನಾನು ಹೆಂಗಪ್ಪ ನಾವು ದರ್ಶನ ಆಗುತ್ತಾ ಇಲ್ಲ ಅಂದ್ಕೊಂಡಿದ್ವಿ, ಪರವಾಗಿಲ್ಲ, ಆದ್ರೂ ಸ್ವಲ್ಪ ಇದಿತ್ತು. ಕ್ಲೈಮೇಟ್ ಚೆನ್ನಾಗಿತ್ತು, ಮಳೆ ಬರ್ತಾಯಿತ್ತು, ಮೋಡ ಮೋಡ, ತಣ್ಣ ಗಾಳಿ. ಹಿಂಗಾಗಿ ನಾವು ವ್ಯಾನಲ್ಲೆಲ್ಲ ಫುಲ್ ಎಲ್ಲರೂ ಸಾಂಗ್ ಹಾಕಿದ್ರು ಅವರು. ಸಾಂಗಿಗೆ ನಾವು ಡ್ಯಾನ್ಸ್ ಮಾಡ್ಕೊತ, ಎಂಜಾಯ್ ಮಾಡ್ಕೊತ, ಅಂತಾಕ್ಷರ ಆಡ್ಕೊತ, ಫುಲ್ ಎಂಜಾಯ್ ಮಾಡ್ಕೊತ ಹೋದ್ವಿ ನಾವು.
ಅದು ನೆನೆಸ್ಕೊಂಡ್ರೆ ಇನ್ನೂ ಅದೇ ಗುಂಗಲ್ಲೇ ಇದ್ದೀವಿ ಅಂತ ಅನಿಸುತ್ತೆ ನಮ್ಗೆ. ಅಷ್ಟು ಎಂಜಾಯ್ ಮಾಡ್ಕೊಂಡು ಹೋಗಿದ್ದೀವಿ. ನಿಮಗೂ ತೋರಿಸ್ತೀನಿ ಬನ್ನಿ. ನಾವು ಇದನ್ನು ನೀವು ಇಲ್ಲಿ ಈ ವಿಡಿಯೋ ನೋಡಿ ಎಂಜಾಯ್ ಮಾಡಿ. ನೋಡಿ, ನಾವು ಫುಲ್ಲು ಡ್ಯಾನ್ಸ್ ಮಾಡಿಕೊಂಡು ಎಂಜಾಯ್ ಮಾಡ್ಕೊತ ಬಂದೇ ಬಿಟ್ವಿ ನಾವು ಲಾಂಚ್ ಕಡೆ. ಅದು ಲಾಂಚ್ ಅಂದರೆ ಲಾಂಚ್ ಇನ್ನೂ ಬಂದಿಲ್ಲ, ಇನ್ನೂ ಬರೋ ಟೈಮ್ ಇದೆ ಅಂದರು. ಹಾಗಾಗಿ ನಾವೆಲ್ಲ ಇಲ್ಲೆಲ್ಲ ವೇಟ್ ಮಾಡ್ತಾಯಿದ್ವಿ. ನೋಡಿ, ಬ್ರಿಡ್ಜ್ ರೆಡಿಯಾಗಿದೆ, ಇನ್ನೇನು ಇನ್ನೊಂದು ಮೂರು ತಿಂಗಳಲ್ಲಿ ಓಪನ್ ಆಗುತ್ತಂತೆ ಬ್ರಿಡ್ಜು. ಹಾಗಾಗಿ ನಾವು ಲಾಂಚು ಇದು ಒಂದು ಲಾಸ್ಟು ಎಂಜಾಯ್ ಮಾಡೋಣ ಅಂತಂದು ಅದಕ್ಕೆ ಬಂದಿದ್ವಿ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ. ನೋಡಿ, ಇವಾಗ ನಾನು ನೀರ ಹತ್ರ ನಿಂತ್ಕೊಂಡು ಒಂದು ವಿಡಿಯೋ ಮಾಡ್ಕೊತಾ ಇದ್ದೀನಿ. ನಾನು ಸುತ್ತೆಲ್ಲ ಸುತ್ತೆಲ್ಲ ತೋರಿಸ್ತಾ ಇದ್ದೀನಿ. ಇವಾಗ ಇನ್ನೇನು ಲಾಂಚ್ ಬಂತು, ಬಂದು ಇನ್ನು ಸ್ಟಾಪ್ ಆಗುತ್ತೆ. ಇಲ್ಲಿ ಸ್ಟಾಪ್ ಆಗಿದ ತಕ್ಷಣ ಇವಾಗ ಒಳಗಡೆ ಗಾಡಿ ಎಲ್ಲ ಇದ್ದಾವಲ್ಲ, ಒಂದು ಒಂದು ಗಾಡಿ ತೆಗೀತಾರೆ ಫಸ್ಟು. ಗಾಡಿ ತೆಗೆದಾದ್ಮೇಲೆ ಆಮೇಲೆ ಅಲ್ಲಿ ಹಿಂದ್ಗಡೆ ಇರೋರು ಜನ ಎಲ್ಲ ವಾಪಸ್ ಬರ್ತಾರೆ. ಬಂದಾದಮೇಲೆ ಆಮೇಲೆ ನಾವುಗಳು ಹೋಗಬೇಕು. ಅಲ್ಲಿವರೆಗೂ ನಾವು ಹೋಗೋಕೆ ಬರೋಂಗಿಲ್ಲ. ಇವಾಗ ನೋಡಿ, ಒಂದು ಒಂದು ಗಾಡಿ ರಿವರ್ಸ್ ಮಾಡಿಕೊಂಡು ಬರ್ತಾ ಇದ್ದಾರೆ. ನೋಡಿ, ಒಂದು ಒಂದು ಗಾಡಿ ಬರ್ತಾ ಇದೆ. ಇದರಲ್ಲಿ ಲಾರಿನೂ ನಿಂದಿರ್ತವೆ, ಟಿ ಟಿ ನಿಂದಿರ್ತವೆ, ಕಾರುಗಳು ನಿಂದಿರ್ತವೆ, ಬಸ್ಸೂ ಹೋಗ್ತವೆ. ಅಷ್ಟು ವೇಟು ತೊಗೊಂಡು ಹೋಗುತ್ತೆ ನೋಡಿ ಇದು ಲಾಂಚು. ನಮಗಂತ್ರ ಅಷ್ಟು ಭಯ ಆಗೋಗಿತ್ತು, ಏನಪ್ಪ ಇಷ್ಟು ವೇಟ್ ಇಟ್ಕೊಂಡು ಹೋಗ್ತಾರಲ್ಲ ಅಂತಂದು. ಆದರೆ ಏನೂ ಪ್ರಾಬ್ಲಮ್ ಇಲ್ಲ. ಇದು ಎಷ್ಟು ವರ್ಷದಿಂದ ಈ ಥರನೇ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ನೋಡಿ, ಎಷ್ಟು ಜನ ವೇಟ್ ಮಾಡ್ತಾ ಇದ್ದಾರೆ. ಇವಾಗ ಈ ಕಾರ್ ಬಂದ ತಕ್ಷಣ ಯಾರು ಜನ ವೇಟ್ ಮಾಡೋಕ್ಕೆ ಬಿಡ್ತಾ ಇಲ್ಲ. ತಕ್ಷಣವೇ ಹಂಗೆ ಹೋಗ್ತಾ, ಇನ್ನೂ ಗಾಡಿಗಳು ಇದ್ದಾವೆ, ಆದ್ರೂ ಜನ ಹೋಗ್ತಾ ಇದ್ದಾರೆ. ನಾವು ಹೋಗ್ತಾ ಇದ್ದೀವಿ ನೋಡಿ. ನಾವು ಹೋಗಿ ಇಲ್ಲೆಲ್ಲ ಫಸ್ಟೆಲ್ಲ ಜನ ಎಲ್ಲ ಹೋಗಿ ಹಿಂದ್ಗಡೆ ಹೋಗಿ ನಿಂತ ಮೇಲೆ ಆಮೇಲೆ ಒಂದು ಒಂದು ಗಾಡಿ ಬಂದು ನಿಲ್ತವೆ. ನೋಡಿ, ಎಷ್ಟು ಅಗಲಿದೆ ನೋಡಿ ಒಳಗಡೆ. ನೋಡಲಿಕ್ಕೆ ಹೊರಗಡೆಯಿಂದ ನೋಡಿದರೆ ಎಷ್ಟು ಚಿಕ್ಕದು ಅನಿಸ್ತದೆ. ಇಲ್ಲಿ ಒಳಗಡೆ ಬಂದರೆ ನಾಲ್ಕು ಲೈನು ನಿಂದಿರ್ಬೋದು ಗಾಡಿಗಳು, ಕಾರುಗಳು, ಅಷ್ಟು ಪ್ಲೇಸು. ಇದು ನೋಡಿ, ಒಂದು ಹಕ್ಕಿ ನೋಡಿ ನೀರಲ್ಲಿ ಹೆಂಗೆ ಮುಣುಗುತ್ತೆ ನೋಡಿ. ನೋಡಿ ಮುಳುಗಿತ್ತು. ಮತ್ತೊಂದು ಸ್ವಲ್ಪ ಈ ಕಡೆ ಬಂದಮೇಲೆ ನೋಡಿ ಇಲ್ಲಿ ಮೇಲೆ ಬಂತು. ಫಿಶ್ ಹಿಡಿಯೋಕೆ ಹೋಗ್ತವೆ ನಾವು ಒಳಗಡೆ, ಗೊತ್ತಿಲ್ಲ ನೋಡಿ. ಮತ್ತೆ ಒಳಗಡೆ ಹೋಯ್ತು, ಮತ್ತೆ ಈ ಕಡೆ ಬರುತ್ತೆ ಇವಾಗ ಮೇಲೆ. ನೋಡಿ ಇಲ್ಲಿ ಬಂತು ನೋಡಿ. ನಮಗೆ ಚೆನ್ನಾಗಿ ಅನ್ನಿಸ್ತಾ ಇತ್ತು, ಟೈಮ್ ಪಾಸ್ ಆಗ್ತಿತ್ತು. ಫಿಶ್ ಕಾಣ್ತಾ ಇದ್ವು, ಫಿಶ್ ನೋಡ್ತಾ ಇದ್ವಿ. ನೋಡು, ಆ ಕಡೆ ಒಂದು ಲಾಂಚ್ ಬಂತು. ಇವಾಗ ನಮ್ಮದು ಹೊರಟಿತ್ತು. ಹೊರಟಾದ್ಮೇಲೆ ಇನ್ನೊಂದು ಬೋಟ್ ಬಂದು ಅಲ್ಲಿ ನಿಂತ್ಕೊಳ್ಳುತ್ತೆ. ಅದು ಖಾಲಿಯಾಗಿ ಮತ್ತೆ ಲೋಡ್ ಮಾಡ್ಕೊಂಡು ಬರ್ತದೆ. ಇವಾಗ ನೋಡಿ ನಾವು ಹೋಗ್ತಾ ಇದ್ದೀವಿ. ಬ್ರಿಡ್ಜ್ ಇದೆ ನೋಡಿ, ಫುಲ್ಲು ಬ್ರಿಡ್ಜೆಲ್ಲ ಬ್ರಿಡ್ಜೆಲ್ಲ ಫುಲ್ಲು ರೆಡಿಯಾಗಿ ಹೋಗಿದೆ. ಇನ್ನೇನು ಸ್ವಲ್ಪ ದಿನದಲ್ಲಿ ಓಪನ್ ಆಗುತ್ತೆ. ಇವಾಗ ನೋಡಿ ನಮ್ಮ ಫ್ರೆಂಡ್ಸ್ದೆಲ್ಲ ತೆಗಿತಾ ಇದ್ದೀನಿ ವಿಡಿಯೋ. ನೋಡಿ ಲಾಂಚಲ್ಲಿ ಎಂಜಾಯ್ ಮಾಡಿಕೊಂಡು ಹೋಗೋಷ್ಟರಲ್ಲೇ ದೇವಸ್ಥಾನ ಬಂದೇ ಬಿಡ್ತು, ಚೌಡೇಶ್ವರಿ ದೇವಸ್ಥಾನ. ನಾನು ನಿಮಗೆ ದೇವಸ್ಥಾನದ ಏನೇನೂ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಫುಲ್ಲು ಮಳೆ ಇತ್ತು, ಹಾಗಾಗಿ ನಿಮಗೆ ಏನೂ ತೋರ್ಸೋಕ್ಕಾಗಲಿಲ್ಲ. ಮತ್ತು ಅಲ್ಲಿ ಒಳಗಡೆನೂ ಫೋಟೋ ಅಲೌಡ್ ಇರಲಿಲ್ಲ, ಹಾಗಾಗಿ ನಿಮಗೇನೂ ತೋರಿಸಿಲ್ಲ. ನೋಡಿ ದರ್ಶನ ಮಾಡ್ಕೊಂಡು ನಾವು ಊಟಕ್ಕೆ ಬಂದ್ವಿ. ನೋಡಿ ಅನ್ನ ಪ್ರಸಾದ ಇತ್ತು ಇಲ್ಲಿ, ತುಂಬ ಚೆನ್ನಾಗಿತ್ತು ಅನ್ನ ಪ್ರಸಾದ. ಅನ್ನ ಸಾಂಬಾರನ್ನೂ ಇತ್ತು, ತುಂಬ ಟೇಸ್ಟಿಯಾಗಿತ್ತು. ಅದೆಲ್ಲ ಆದಮೇಲೆ ಹೊರಗಡೆ ಒಂದು ಫೋಟೋ ಇರಲಿ ಇಲ್ಲಿ ಬಂದದಕ್ಕೆ ದೇವಸ್ಥಾನಕ್ಕೆ ಅಂತಂದು ಒಂದು ಫೋಟೋ, ಗ್ರೂಪ್ ಫೋಟೋ ತೆಕ್ಕೊಂಡಿವಿ ನಾವು. ಇದು ಒಂದೇ ನೋಡಿ ಚೌಡೇಶ್ವರಿ ದೇವಸ್ಥಾನದಲ್ಲಿ ಒಂದು ಫೋಟೋ ಇರೋದು ಅಂದರೆ ಅದೊಂದು ಫೋಟೋ ತೆಗೆಸ್ಕೊಂಡು ಮತ್ತು ನಮ್ಮ ಜರ್ನಿ ಮತ್ತೆ ಸ್ಟಾರ್ಟ್ ಆಯಿತು. ಮತ್ತು ನಮ್ಮ ಜರ್ನಿ ಎಲ್ಲಿಗಪ್ಪ ಅಂತಂದರೆ ಜೋಗ ಫಾಲ್ಸ್ ನೋಡೋಕೆ ಹೋಗ್ತಾ ಇದ್ದೀವಿ. ಇಷ್ಟು ಮಳೆ ಬಂತು ಅವಾಗೂ ಫುಲ್ಲು ಮಳೆ. ಈ ಜೋಗ ಫಾಲ್ಸ್ ಕಡೆ ಹೋಗಬೇಕಾದ್ರೆ ಫುಲ್ಲು ಮಳೆಯಲ್ಲೇ ಹೋದ್ವಿ ನಾವು ಜೋಗ ಫಾಲ್ಸ್ ನೋಡೋಕ್ಕೆ. ಓ ನೋಡಿ ಇಲ್ಲಿ ಜೋಗ ಫಾಲ್ಸ್ ಬಂತು. ಬಂದ ತಕ್ಷಣ ಇಲ್ಲಿ ನಮ್ಮ ಫ್ರೆಂಡ್ ಒಬ್ಬರು ಟಿಕೆಟ್ ತೊಗೊಳಕ್ಕೆ ಹೋದರು. ಎಂಟ್ರೆನ್ಸ್ ಟಿಕೆಟ್ ಇದೆ ಅಲ್ಲ, ಆ ಟಿಕೆಟ್ ತೊಗೊಂಬರಕ್ಕೆ ಹೋದರು. ಟಿಕೆಟ್ ತೊಗೊಂಡು ಇವಾಗ ನಾವು ಜೋಗ ಫಾಲ್ಸ್ ನೋಡೋಕೆ ಹೋಗ್ತಾ ಇದ್ವಿ. ಜೋಗ ಫಾಲ್ಸ್ ಹತ್ರ ಹೋದರೆ ಏನೇನೇನೇನು ಕಾಣ್ತಾ ಇಲ್ಲ ನೋಡಿ. ಹ್ಞೂ ಎಲ್ಲಿದೆ ಎಲ್ಲಿದೆ ಅಂತ ಅನಿಸ್ಬೇಕು ಹೊಸಬ್ರು ಬಂದವ್ರು ಅಂತ. ಏನೇನು ಕಾಣಿಸ್ತಾ ಇಲ್ಲ, ಫುಲ್ಲು ಫಾಗು. ನೋಡಿ ನಾನು ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ, ಒಂಚೂರು ದಾರದೆಳೆ ಥರ ಕಾಣ್ತಾ ಇದೆ ನೋಡಿ ಫಾಲ್ಸು. ಜೂಮ್ ಮಾಡಿದರೆ ಈ ವಿಡಿಯೋದಲ್ಲಿ ಕಾಣಿಸ್ತಾ ಇದೆ. ನಾವು ರಿಯಲ್ ನೋಡ್ತಾ ಇದ್ರಂತ ನಮ್ಗೆ ಏನೇನು ಕಾಣಿಸ್ತಾ ಇರಲಿಲ್ಲ ಅಲ್ಲಿ. ಜೋಗ ಫಾಲ್ಸ್ ಎಲ್ಲಿದೆ ಏನು ಅಂತ ಏನೇನು ಕಾಣಿಸ್ತಾ ಇಲ್ಲ, ಬೆಟ್ಟ ಇದೆ ಅಂತಲೇ ಗೊತ್ತಾಗಲ್ಲ ಅಲ್ಲಿ. ಅಷ್ಟು ಬೆಟ್ಟ ಮೋಡ ಎಲ್ಲ ಫುಲ್ಲು ಒಂದೇ ಥರ ಕಾಣ್ತಾ ಇತ್ತು ನಮಗೆ. ಆದರೂ ಸೌಂಡ್ ಮಾತ್ರ ಚ ಜೋರು ಕೇಳ್ತಾ ಇತ್ತು. ಆ ಸೌಂಡಿಗೆ ನಮಗೆ ಭಯ ಆಗ್ತಾ ಇತ್ತು ನೋಡೋಕ್ಕೆ, ಬಗ್ಗಿ ನೋಡೋಕ್ಕೆ ಆಗ್ತಾಯಿಲ್ಲ ನಮಗೆ, ಫುಲ್ಲು ಭಯ ಭಯ ಆಗೋದು. ನೋಡಿ ಫಾಗು ಒಂದು ಸ್ವಲ್ಪ ಸ್ವಲ್ಪ ಕ್ಲಿಯರ್ ಆಗ್ತಾ ಇದೆ. ಸ್ವಲ್ಪ ಕ್ಲಿಯರ್ ಆದಾಗ ಒಂದು ಸ್ವಲ್ಪ ಚೂರಲ್ಲಿ ಬೆಟ್ಟ ಇದೆ ಅಂತ ಅಂತ ಅನ್ಕೋಬೇಕು ನಾವು. ಇಲ್ಲಾಂದರೆ ಮತ್ತೆ ಈ ಕಡೆ ನೋಡಿ ಈ ಕಡೆ ನೋಡೋಷ್ಟರಲ್ಲೇ ಮತ್ತೆ ಅದು ಫುಲ್ಲು ಫಾಗ್ ತುಂಬಿ ಬಿಡುತ್ತೆ ನೋಡಿ. ಈಗ ಹಿಮ ನೋಡಿ ಎಷ್ಟೊಂದು ಫುಲ್ಲು ತುಂಬ್ಕೊಂಡ್ಬಿಟ್ಟಿದೆ. ಈ ಸ್ವಲ್ಪ ಕ್ಲಿಯರ್ ಆಯಿತು, ಇದು ಬೆಟ್ಟ ಇದೆ ಅಂತ ಅನ್ನಿಸ್ತು ನಮಗೆ. ಮತ್ತು ಈ ಕಡೆ ನೋಡೋಷ್ಟ್ರಲ್ಲಿ ಮತ್ತೆ ಫುಲ್ಲು ಕ್ಲೋಸ್ ಆಗಿಬಿಡುತ್ತೆ. ನೋಡಿ ಎಷ್ಟು ವೈಟ್ ವೈಟ್ ಕಾಣಿಸ್ತಾ ಇದೆ. ಆ ಸೌಂಡಿಗೆ ಎಷ್ಟು ಭಯ ಆಗ್ತಾಯಿತ್ತು ನಮಗೆ. ನೋಡಿ ಇವಾಗ ಸ್ವಲ್ಪ ಕ್ಲಿಯರ್ ಕಾಣ್ತಾ ಇದೆ, ಇಲ್ಲಿ ಬೆಟ್ಟ ಇದೆ ಅಂತ ಅಂದು. ಈ ಕಡೆ ಅಂತೂ ಏನೇನು ಕಾಣಿಸ್ತಾ ಇಲ್ಲ, ಫಾಲ್ಸ್ ಥರ ಏನೂ ಅನಿಸ್ತಾ ಇಲ್ಲ. ಜೂಮ್ ಮಾಡಿರಷ್ಟೇ ಸ್ವಲ್ಪ ಕಾಣ್ತಾಯಿತ್ತು. ಫುಲ್ ಫಾಗು ತುಂಬ್ಕೊಂಡಾಗಂತೂ ಯಾವುದೂ ಕಾಣಿಸಲ್ಲ ಹೋಗಿದೆ ಅಂತಂದು. ನೋಡಿ ನಾವೊಂದು ಗ್ರೂಪ್ ಫೋಟೋ ತೆಕ್ಕೊತಾ ಇದ್ದೀವಿ. ಇದು ಎಲ್ಲಿ ತೆಕ್ಕೊಂಡು ಎಂಬುದೇ ಗೊತ್ತಾಗ್ತಾಯಿಲ್ಲ, ಯಾಕಂದರೆ ಹಿಂದೆ ಫಾಲ್ಸ್ ಕಾಣ್ತಾನೇ ಇಲ್ಲ ಏನೇನು. ಹಾಗಾಗಿ ನಾನು ಒಂದು ಸೆಲ್ಫಿ ವಿಡಿಯೋ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಫಾಗ್ ಇದೆ ನೋಡಿ, ಪಕ್ಕದಲ್ಲಿ ಇರೋರ್ನು ಕಾಣಿಸ್ತಾ ಇಲ್ಲ, ಗಿಡ ಮರಗಳೂ ಕಾಣ್ತಾ ಇಲ್ಲ, ಅಷ್ಟು ಫುಲ್ಲು ಫಾಗು. ಮತ್ತು ನಾವು ರಿಟರ್ನ್ ಹೋಗ್ತಾ ಇದ್ವಿ, ಇನ್ನೇನು ಎಷ್ಟು ನೋಡಿದ್ರು ಅಷ್ಟೇ ಅಂತಂದು ಹೋಗ್ತಾ ಇದ್ವಿ. ಕೋತಿಗಳು ನೋಡಿ ಇಲ್ಲೆಲ್ಲ ಹೇಗಿದೆ. ಮತ್ತು ಇಷ್ಟೊತ್ತು ಈ ವಿಡಿಯೋ ನೋಡಿ ಹೇಗೆ ಅನಿಸ್ತು ನಿಮಗೆ, ಇಷ್ಟ ಆಯಿತಾ? ಇಷ್ಟೊತ್ತು ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ thank you.
ಮತ್ತು ಈ video part one, part two next ವಿಡಿಯೋದಲ್ಲಿ ಬರುತ್ತೆ. ನೀವು ಅಲ್ಲಿ ನೆಕ್ಸ್ಟ್ ಪಾರ್ಟು ನೋಡ್ಬೋದು. ಮತ್ತು ಈ ವಿಡಿಯೋ ಹೇಗೆ ಅನ್ನಿಸ್ತು ನಿಮಗೆ? ಇಷ್ಟ ಆಯಿತಾ? ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮತ್ತು ನಿಮ್ಮ ಫ್ರೆಂಡು, ನಿಮ್ಮ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ನನ್ನ ಚಾನಲ್ ಯಾರು ಇನ್ನೂ ಹೊಸಬರು ನೋಡ್ತಾ ಇದ್ದೀರಾ ಅವರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ಪಾರ್ಟಲ್ಲಿ ಸಿಗೋಣ. Okay, tata, bye bye, take care.